ಗೋಪಾಲಗೌಡ ಕ್ರೀಡಾಂಗಣ ಹೇಳ್ತಕ್ಕಂಥದ್ದು ಸಾಗರಕ್ಕೆ ಒಂದು ಅತ್ಯಂತ ಹೆಮ್ಮೆಯ ಒಂದು ಸ್ಥಳ. ಎರಡು ಸಾವಿರದ ಎಂಟರಲ್ಲಿ ಗೋಪಾಲಗೌಡ ಕ್ರೀಡಾಂಗಣವನ್ನು ನಗರಸಭೆ ಆ ಸಂದರ್ಭದಲ್ಲಿ ಅಧ್ಯಕ್ಷರಾಗಿದ್ದ ಮೇಘರಾಜ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲರ ಸಹಕಾರ, ಎಲ್ಲ ಕ್ರೀಡಾಪಟುಗಳ ಸಹಕಾರವನ್ನು ಪಡೆದು ಅದನ್ನು ಟರ್ಫ್ ಅಂಕಣವನ್ನಾಗಿ ಮಾಡಿದರು. ಬಹುದಿನಗಳ ಬೇಡಿಕೆಯಾಗಿತ್ತು. ಇಡೀ ರಾಜ್ಯದಲ್ಲೂ ಕೂಡ ತಾಲೂಕು ಕೇಂದ್ರದಲ್ಲಿ ಒಂದು ಟರ್ಫ್ ಕ್ರೀಡಾಂಗಣ ಇರ್ತಕ್ಕಂಥದ್ದು ಸಾಗರದಲ್ಲೇ ಪ್ರಪ್ರಥಮ ಆಗಿತ್ತು. ಅದನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಕೂಡ ಬಂದಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಕೂಡ ಅಲ್ಲಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಎಲ್ಲ ಪಂದ್ಯಾವಳಿಗಳು, ಅದು under fourteen, sixteen, nineteen, twenty three ಮತ್ತು ಲೀಗ್ ಪಂದ್ಯಾವಳಿಗಳು ಎಲ್ಲವೂ ಕೂಡ ನಡೀತಾ ಬಂದಿದೆ. ಆದರೆ ಈಗ ಸರಿಯಾಗಿ ಒಂದು ಹದಿನೈದು ತಿಂಗಳಿಂದ ಇತ್ತೀಚೆಗೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನವರು ಈ ಒಂದು ಪ ಪಂದ್ಯ ಇದು ಕ್ರೀಡಾಂಗಣವನ್ನು ಪರಿಶೀಲನೆ ಮಾಡಿ ಇದು ಆಡಲಿಕ್ಕೆ ಯೋಗ್ಯ ಇಲ್ಲ, ಲೆದರ್ ಬಾಲ್ ಕ್ರೀಡಾಂಗಣ ನಡೆಸಲಿಕ್ಕೆ ಯೋಗ್ಯ ಇಲ್ಲ ಹೇಳ್ತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದು ಪತ್ರವನ್ನು ಬರೆದರು, ಇಲ್ಲಿ ಯಾವುದೇ ಪಂದ್ಯಾವಳಿಗಳು ನಡೀಬಾರ್ದು ಅಂತೇಳಿ. ಆದರೆ ಹದಿನೈದು ತಿಂಗಳಾಯಿತು ಪತ್ರ ಬರೆದು ಎಲ್ಲ ಆಗಿ, ಆದರೆ ಇದುವರೆಗೂ ಕೂಡ ಆ ಕ್ರೀಡಾಂಗಣದ ಬಗ್ಗೆ ಸ್ಥಳೀಯ ಆಡಳಿತ, ಅದು ಶಾಸಕರ ನೇತೃತ್ವದಲ್ಲಿರ್ಬೋದು ಅಥವಾ ಅವರ ಏನು ಕಾಂಗ್ರೆಸ್ ಪಕ್ಷದ ಪ್ರಮುಖರಿರ್ಬೋದು, ಅವರು ಕೂಡ ಕ್ರೀಡಾಪಟುಗಳಿದ್ದಾರೆ, ಯಾರೂ ಕೂಡ ಆ ಒಂದು ಕ್ರೀಡಾಂಗಣವನ್ನು ಮತ್ತೊಮ್ಮೆ ಆಡಲಿಕ್ಕೆ ಯೋಗ್ಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೀತಿಯ ಹೆಜ್ಜೆಯನ್ನು ಇಡಲಿಲ್ಲ. ಇದು ಅಕ್ಷಮ್ಯವಾಗಿರ್ತಕ್ಕಂಥ ಅಪರಾಧ. ಒಂದು ಕ್ರೀಡೆಯ ಕ್ರೀಡೆಯಲ್ಲೂ ಕೂಡ ರಾಜಕೀಯವನ್ನು ಬೆರೆಸ್ತಾರೆ ಅಂತಂದರೆ ಇದು ಬಹಳ ಶೋಚನೀಯವಾಗಿರ್ತಕ್ಕಂಥ ಸಂಗತಿ. ಇದನ್ನು ಇವತ್ತು ಭಾರತೀಯ ಜನತಾ ಪಾರ್ಟಿ ಕ್ರೀಡಾಪಟುಗಳ ಪರವಾಗಿ ನಿಂತು ಇವತ್ತು ಒಂದು ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ. ಇನ್ನು ಹದಿನೈದು ದಿನಗಳ ಕಾಲ ಮಾನ್ಯ ಶಾಸಕ ಇವರಿಗೆ ಯಾರಿಗೆ ಉಪವಿಭಾಗಾಧಿಕಾರಿಗಳಲ್ಲಿ ಮಾತಾಡಿದ್ದೀವಿ, ಹದಿನೈದು ದಿನಗಳ ಅವಕಾಶವನ್ನು ಕೊಟ್ಟಿದ್ದೀವಿ. ಈ ಹದಿನೈದು ದಿನಗಳ ಒಳಗೆ ಒಂದಷ್ಟು ಇಂಪ್ರೂವ್ಮೆಂಟ್, ಒಂದಷ್ಟು ಬೆಳವಣಿಗೆಗಳು ಅಲ್ಲಿ ನಡೀದೇ ಇದ್ದರೆ ಕ್ರೀಡಾಂಗಣವನ್ನು ನಾವು ಮುತ್ತಿಗೆ ಹಾಕ್ತೀವಿ, ಕ್ರೀಡಾಪಟುಗಳನ್ನು ಸೇರಿಸ್ತೀವಿ. ಇವತ್ತು ಪ್ರತಿಯೊಬ್ಬ ಕ್ರೀಡಾಪಟುಗಳು ಕೂಡ ಶಿವಮೊಗ್ಗಕ್ಕೆ, ಚಿಕ್ಕಮಗಳೂರಿಗೆ, ಹಾಸನಕ್ಕೆ, ಬೆಂಗಳೂರಿಗೆ ಹೋಗಬೇಕು ಅಂದರೆ ಎಷ್ಟು ಖರ್ಚಾಗತ್ತೆ ಹೇಳ್ತಕ್ಕಂಥ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಆ ಎಲ್ಲ ಕ್ರೀಡಾಪಟುಗಳ ಪರವಾಗಿ ನಾವು ಹೋರಾಟವನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಇಲ್ಲದೇ ಇದ್ದರೆ ಇವರು ತಕ್ಷಣದಲ್ಲಿ ಅದನ್ನು ದುರಸ್ತಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರಿದ್ದು ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಎರಡು ಸಾವಿರದ ಎಂಟರಲ್ಲಿ ನಾನು ಸಹ ಅದೇ ವಾರ್ಡಿನ ನಗರಸಭಾ ಸದಸ್ಯನಾಗಿದ್ದೆ. ಆ ಸಮಯದಲ್ಲಿ ಟಿ ಡಿ ಮೇಘರಾಜ್ ಅವರು ಆ ಒಂದು ಕ್ರೀಡಾಂಗಣ ಟರ್ಫ್ ಕ್ರೀಡಾಂಗಣವಾಗಿ ಮಾರ್ಪಟ್ಟರು. ಆ ಟೈಮಲ್ಲಿ ಬ್ರಿಜೇಶ್ ಪಟೇಲ್ ಅವರು ಬಂದು ಆ ಕ್ರೀಡಾಂಗಣ ಉದ್ಘಾಟನೆ ಮಾಡಿದರು. ಅಂತ ಸುವರ್ಣ ನಮ್ಮ ಕ್ರೀಡಾಂಗಣವನ್ನು ಇವತ್ತು ನೋಡಿದರೆ ಕಾಳು ಸುರಿತಾ ಇದೆ. ಅಲ್ಲಿ ದನಗಳು ಸಹ ಒಳ ಹೋಗಕ್ಕೆ ಹಿಂದೆ ಮುಂದೆ ಮಾಡಿದೆ, ಅಷ್ಟು ಎತ್ತರದ ಹುಲ್ಲುಗಳು ಬೆಳೆದು ಕಳೆ ಬೆಳೆದ್ಬಿಟ್ಟು ಹಾಳಾಗಿದೆ. ಎಷ್ಟೋ ಜನ ನಮ್ಮ ಕ್ರೀಡಾಪಟುಗಳು ಈ ಅದರಲ್ಲಿ ಪ್ರಾಕ್ಟೀಸ್ ಮಾಡಿ ತುಂಬ ರಾಜ್ಯ ಮಟ್ಟ, ಈ ಚಂದ್ರಪ್ರಸಾದ್ ಹೇಳಿದ್ರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ ಅಂತೇಳಿ. ನಿಜವಾಗ್ಲೂ ನಮ್ಮ ಸಾಗರದ ಗ್ರಾಮಾಂತರದವರು, ಸಾಗರದ ಟೌನವ್ರ ಹುಡುಗರು ಇಲ್ಲೇ ಪ್ರಾಕ್ಟೀಸ್ ಮಾಡಿ ಇಲ್ಲೇ ಬೆಳೆದ್ಬಿಟ್ಟು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಬೆಳೀತಾರೆ ಅಂದ್ರೆ ನಮಗೆ ಖುಷಿ ಆಗತ್ತೆ. ನಮ್ಮ ಸಾಗರಕ್ಕೊಂದು ಕೀರ್ತಿ ತರುತ್ತೆ. ಅಂತ ಕ್ರೀಡಾಂಗಣವನ್ನು ಇವತ್ತು ಹಾಳುಗೆಡಗಿದ್ದಾರೆ.
ಈ- ದಯವಿಟ್ಟು ಈ ಕ್ರೀಡಾಂಗಣವನ್ನು ಇನ್ನಾರು ಮುಂದಿನ ಒಳ್ಳೆಯ ಸ್ಥಿತಿಯಲ್ಲಿ ತರಬೇಕು. ಯಾಕಂದ್ರೆ ಸುತ್ತಲೂ ಅದರಲ್ಲಿ ಚರಂಡಿ ಇದೆ, ಆ ಚರಂಡಿ ಮುಚ್ಚೋಗ್ಬಿಟ್ಟಿದೆ. ಆ ಚರಂಡಿನ ನಾನೇ ಎರಡು ಮೂರು ಸಲ ವಿಡಿಯೋ ಮಾಡಿ ಹಾಕಿದ್ದೆ. ಸಾಗರ ಕ್ರೀಡಾಂಗಣ ಪಕ್ಕದನ್ನ ಎರಡನೇ ಸಂಗ್ರಹವನ್ನಾಗಿ, ಕಸ ವಿಲೇವಾರಿ ಘಟಕವನ್ನಾಗಿ ಮಾಡಿದ್ದಾರೆ ಅಂತೇಳಿ. ಆ ರೀತಿ ಕಸ ಕಸ ತಂದು ಅಲ್ಲೇ ಹಾಕುವ ಪರಿಸ್ಥಿತಿಯಲ್ಲಿ ನಡೀತಾ ಇದೆ ಅಲ್ಲಿ ಅಂತ ಆ ಆ ಪರಿಸ್ಥಿತಿಯಲ್ಲಿ ತಂದಿದ್ದಾರೆ. ಈಗ ಸಾಗರದ ಆಡಳಿತ ಆ ಥರ ನಡೀತಾ ಇದೆ. ದಯವಿಟ್ಟು ಈ ಕ್ರೀಡಾಂಗಣನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸ್ಬೇಕು ಅಂತ ಹೇಳ್ತಾ, ಈ ಒಂದು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಇನ್ನೂ ದೊಡ್ಡದಾಗಿ ಪ್ರತಿಭಟನೆ ಮಾಡಿ, ಎಲ್ಲ ಕ್ರೀಡಾಪಟುಗಳು ಸೇರಿ ಎಲ್ಲ ದೊಡ್ಡದಾಗಿ ಪ್ರತಿಭಟನೆ ಮಾಡಿ ಆ, ಪ್ರತಿಭಟನೆ ಮಾಡ್ಕೋಬೇಕಾದ್ರೆ ವಿನಂತಿ.